ನಮಸ್ಕಾರ ವೀಕ್ಷಕರೇ, ಇದು ವಿಕಾಸ್ ನ್ಯೂಸ್ ಕನ್ನಡ, ನಿಮ್ಮ ಪ್ರೀತಿಯ ವಾಹಿನಿ. ಇವತ್ತು ಜನವರಿ ಇಪ್ಪತ್ತಾರು, ಎಲ್ಲ ಕಡೆ ಗಣರಾಜ್ಯೋತ್ಸವ ಸಂಭ್ರಮ ಆಚರಣೆ ನಡೆಯುತ್ತೆ. ಅದರಂತೆ ಈಗ ಮುದಗಲ್ ಪಟ್ಟಣದಲ್ಲಿ ಯಾವ್ಯಾವ ಸ್ಥಳದಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು ಮತ್ತು ಅದ್ಧೂರಿಯಾಗಿ ಹೇಗೆ ಆಚರಿಸಲಾಯಿತು, ಸಂಭ್ರಮದಿಂದ ಯಾವ ಕಡೆ ಆಚರಿಸಲಾಯಿತು ಅಂತ ತಿಳಿಸೋಣ. ಹೀಗೆ ಇದ್ರ ಜೊತೆಗೆ ಈ ಶಾಲಾ ಮಕ್ಕಳ ಡೊಳ್ಳು ವಾದ್ಯ ಮತ್ತು ಡ್ರಮ್ಮು ಹಲಿಗೆಗಳ ಮೂಲಕ ವಿವಿಧ ಬಗೆಯ ವಾದ್ಯಗಳನ್ನು ನುಡಿಸಿ ಸಂಭ್ರಮಿಸಿದ್ದು ಕೂಡ ಇದೆ. ಈ ಎಲ್ಲ ದೃಶ್ಯಗಳನ್ನು ನಿಮ್ಮ ಕಣ್ಣೆದುರೆ ತೋರಿಸುವ ಪ್ರಯತ್ನ ಈ ವಾಹಿನಿ ಮಾಡುತ್ತೆ. ಅದಕ್ಕಿಂತ ಮುಂಚೆ ನಿಮ್ಮ ಪ್ರೀತಿಯ ವಿಕಾಸ್ ನ್ಯೂಸ್ ಕನ್ನಡ ವಾಹಿನಿಗೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಕಾಮೆಂಟ್ ಕೂಡ ಮಾಡ್ತಾ ಮಾಡಿ ಅಂತ ಹೇಳ್ಕೊಳ್ತೀನಿ. ಬನ್ನಿ, ಆ ದೃಶ್ಯಗಳನ್ನು ನೋಡಿ ಬರೋಣ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ನಾಡಿನೆಲ್ಲೆಡೆ ಸಂಭ್ರಮ ಮತ್ತು ಸಡಗರದಿಂದ ಭಾನುವಾರ ಆಚರಿಸಲಾಯಿತು. ಮುದಗಲ್ ಪುರಸಭೆ ಆವರಣದ ಮುಂಭಾಗದಲ್ಲಿ ಪುರಸಭೆ ಉಪಾಧ್ಯಕ್ಷ ಎಸ್ ಕೆ ಅಜ್ಮೀರ್ ಬೆಳ್ಳಿಕಟ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ರಂಜಾನ್ ಬೇಗಂ ಹಾಗೂ ಪುರಸಭೆ ಸದಸ್ಯರ ಉಪಸ್ಥಿತಿಯಲ್ಲಿ ಪುರಸಭೆಯ ಅಧ್ಯಕ್ಷೆಯಾದ ಶ್ರೀಮತಿ ಮಹಾದೇವಮ್ಮ ಗುತ್ತೇದಾರ್ ಧ್ವಜಾರೋಹಣವನ್ನು ನೆರವೇರಿಸಿದರು. ಪೊಲೀಸ್ ಠಾಣೆಯಲ್ಲಿ ಕ್ರೈಂ ಪಿಎಸ್ಐ ಛತ್ರಪ್ಪ ಹಾಗೂ ನಾಡ ಕಾರ್ಯಾಲಯದಲ್ಲಿನ ಧ್ವಜಸ್ತಂಭದಲ್ಲಿ ಉಪ ತಹಸೀಲ್ದಾರರ ತುಳಜಾರಾಮ್ ಸಿಂಗ್ ಸಾರ್ವಜನಿಕ ಧ್ವಜಾರೋಹಣವನ್ನು ನೆರವೇರಿಸಿದರು. ಇದೇ ವೇಳೆ ಸ್ಥಳೀಯ ಸರ್ಕಾರಿ ಹಾಗೂ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಸಂಭ್ರಮದಿಂದ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಗಣರಾಜ್ಯೋತ್ಸವ ಆಚರಣೆಯ ಸಮಯದಲ್ಲಿ ಪಟ್ಟಣದ ಎಸ್ವಿಎಂ ಶಾಲೆಯ ವಿದ್ಯಾರ್ಥಿಗಳಿಂದ ಡೋಲು ವಾದ್ಯ ಮೇಳ ನೋಡುಗರ ಗಮನ ಸೆಳೆಯಿತು. ವಿವಿಧ ಬಗೆಯ ನೃತ್ಯದ ಮೂಲಕ ವಿದ್ಯಾರ್ಥಿಗಳು ಡೋಲು ವಾದ್ಯಗಳನ್ನು ಬಾರಿಸುತ್ತಾ ನೋಡುಗರಲ್ಲಿ ರೋಮಾಂಚನ ಮೂಡಿಸಿದರು. ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಮತ್ತು ಉಪತಹಸೀಲ್ದಾರವರಿಂದ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಲಾಯಿತು. Bureau report, Vikas news Kannada.
ಎಲ್ಲರಿಗೂ ನಮಸ್ಕಾರಗಳು. ನಾಡಿನ ಜನತೆಗೆ ಇಪ್ಪ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಶುಭಾಶಯಗಳು ಹಾಗೂ ಮುದ್ಗಲ್ ಪಟ್ಟಣದ ಎಲ್ಲ ನಾಗರಿಕರಿಗೂ ಶುಭಾಶಯಗಳು.
ರೈಟ್.
ಗುದ್ಲಿ ಪೂಜೆ ಅಂದ್ರೆ ನಮ್ಮ ಮಂದಿ ಎಷ್ಟು ಮಂದಿ ಇರ್ತಾರೆ ಇಲ್ಲಿ? ಬೆರಳೆಣಿಕೆ ಎಷ್ಟು.
ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು ಮತ್ತು ಈ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಸಮಾನತೆ, ಸಹಬಾಳ್ವೆ, ಏಕತೆ, ಭಾತೃತ್ವ ಮತ್ತು ಸೋದರತ್ವದಿಂದ ಎಲ್ಲರೂ ಕೂಡ ಈ ದೇಶದ ಕಾನೂನನ್ನು ಪಾಲಿಸುತ್ತಾ ಮತ್ತು ನಮಗೆ ಈ ಒಂದು ಸಂವಿಧಾನವನ್ನು ಕೊಟ್ಟಂತ ನಮ್ಮ ಪ್ರತ್ಯಕ್ಷ ದೇವರು, ನಡೆದಾಡಿದಂಥ ದೇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡಿ.
ಕೆಳಗೆ.